ಸೊ ನಾನು ಹಾಗೆ ನೋಡ್ತಾ ಇದ್ದೆ ಸ್ಪೇಸ್ನ ಕಂಪ್ಲೀಟ್ ಏನೋ ಪಾರ್ಟಿಷನ್ ಪಾರ್ಟಿಷನ್ ಥರ ಮಾಡಿ ವೇರ್ ಹೌಸ್ ಸೆಟಪ್ ಮಾಡಿದ್ದೀರಾ. ಏನು ಕಾನ್ಸೆಪ್ಟ್ ಸರ್ ಇದು?
ಇದು ಒಳ್ಳೆ ಕ್ವಶನ್ ಕೇಳಿದ್ದೀರಾ. ಆಫ್ಟರ್ ನಮ್ಮ ಸ್ಟೂಡೆಂಟ್ಸ್ ಮತ್ತೆ ಟ್ರೈನರ್ಸ್ ಜೊತೆ ಮಾತಾಡಿದ್ಮೇಲೆ, ಇದು ಅವ್ರ ವೇರ್ ಹೌಸ್ ಅಂದ್ರೆ ಅವ್ರು ಏನಾದ್ರು ಸ್ಟಾರ್ಟ್ ಮಾಡಾದ್ಮೇಲೆ, ಅಂದ್ರೆ ಈ ಒಂದು ಕೋರ್ಸ್ ಕಂಪ್ಲೀಟ್ ಆದ್ಮೇಲೆ ಏನಾದ್ರು ಮಾಡ್ಬೇಕು ಅಂತ ಅಂದ್ರೆ ಅವರೊಂದು ಗೋಡನ್ ಅಂತ ಮಾಡ್ಕೋಬೇಕು.
ಓಕೆ. ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಒಂದು ಐಟಮ್ಗಳನ್ನ ಎಲ್ಲಿ ಇಟ್ಕೊಂತಾರೆ? ಮನೆ ಹಾಲಲ್ಲಿ, ಇಲ್ಲಾಂದ್ರೆ ಹಟ್ಟದ ಮೇಲೆ, ಇಲ್ಲಾಂದ್ರೆ ಬೆಡ್ರೂಮ್ ಅಲ್ಲಿ ಇಟ್ಕೊಳಕ್ಕಾಗಲ್ಲ.
ಓಕೆ. ಹಾಂ.
ಚಿಕ್ಕ ಪುಟ್ಟ ಐಟಮ್ಗಳನ್ನ ಮಾತ್ರ ಇಟ್ಕೋಬಹುದು.
ಓಕೆ.
ಇದೆಲ್ಲ ಅವ್ರವ್ರ ಪಾರ್ಟಿಷನ್. ಹೇಗೆ ಅಂತ ಅಂದ್ರೆ ಅವರು ಇದಕ್ಕೆ ರೆಂಟ್ ಕೊಡ್ತಾರೆ.
ಹ್ಞೂ.
ರೆಂಟ್ ಹೇಗೆ ಅಂದ್ರೆ ಅದು ಡಮ್ಮಿ ರೆಂಟು.
ಓಕೆ. ಹಾಂ.
ಅವ್ರಿಗೆ 1 ಲಕ್ಷ ಅಂತ ಅಮೌಂಟ್ ಕೊಟ್ಟಿರ್ತೀವಿ, ಡಮ್ಮಿ ಅಮೌಂಟು.
ಓಕೆ.
ಈ IPL ಅಲ್ಲಿ ಪ್ಲೇಯರ್ಸ್ ನ ಪರ್ಚೇಸ್ ಮಾಡ್ತಾರಲ್ಲ, ಹಂಗೆ ನಮ್ಮ ಎಂಟೈರ್ ಇನ್ಸ್ಟಿಟ್ಯೂಟ್ ಏನ್ 5000 ಸ್ಕ್ವೇರ್ ಫೀಟ್ ಇದೆ, ಏನೇನ್ ಪ್ರಾಪ್ಸ್ ಗಳಿದೆ ಅದನ್ನೆಲ್ಲ ಆಕ್ಷನ್ ಮಾಡ್ತಾರೆ.
ಪರ್ಚೇಸ್ ಮಾಡಿದಾರಲ್ಲ ಹಂಗೆ. ಹಾಂ. ಓಕೆ.
ಆಕ್ಷನ್ ಮಾಡಿ ಅವ್ರು ಪರ್ಚೇಸ್ ಮಾಡ್ತಾರೆ. ನನಗೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಪಾಟ್ ಬೇಕು, ಪೋಡಿಯಂ ಬೇಕು, ಕಾರ್ಪೆಟ್ ಬೇಕು, ಸ್ಟೇಜ್ ಬೇಕು, ಪ್ರಾಪ್ಸ್ಗಳು ಬೇಕು, ಈ ತರ ಅವ್ರು ಪರ್ಚೇಸ್ ಮಾಡಿ ತಗೊಂತಾರೆ.
ಹ್ಞೂ ಹ್ಞೂ. ಓಕೆ.
ಮತ್ತೆ ಒಂದು ಕಾರ್ಪೊರೇಟ್ ಇವೆಂಟ್ ಮಾಡ್ಬೇಕಾದ್ರೆ ಒಂದು ಪ್ರೊಫೆಷನಲ್ ಆಗಿ ಅಪ್ರೋಚ್ ಬೇಕಾಗತ್ತೆ.
ಹಾಂ, ಹೌದು ಹೌದು.
ಯಾವ ತರ ಪೇಮೆಂಟ್ ಮಾಡಬೇಕು, ತಗೋಬೇಕು, ಅವ್ರಿಗೊಂದು ಫಾಲೋಅಪ್ ಇರುತ್ತೆ.
ಹಾಂ ಹಾಂ
ಒಂದು ಕಾರ್ಪೊರೇಟ್ ಇವೆಂಟ್ ಮಾಡಿದ ತಕ್ಷಣ ಏನ್ ನಾಳೆ ನಾಡಿದ್ದೆ ದುಡ್ಡು ಕೊಟ್ಬಿಡಲ್ಲ ಅವರು.
ಹಾಂ, ಹೌದು.
ಅವ್ರದ್ದು ತಿಂಗ್ಳಾನ್ಗಟ್ಲೆ ಒಂದು 45 ಡೇಸು, 60 ಡೇಸು.
ಹ್ಞೂ.
ಅದಕ್ಕೂ ಕೂಡ ಒಂದು ಚೆಕ್ ಮಾಡಿದೀವಿ. ಈ ಚೆಕ್ನ
ಓಕೆ, ಇದೇ ಚೆಕ್ಗಳು. ನಾನು ಏನಿದೆ ಚೆಕ್ಗಳು ಕೈಲಿ ಇಟ್ಕೊಂಡಿದ್ದೀರಾ ಅಂತ ನೋಡ್ತಾ ಇದ್ದೆ.
ನೋಡಿ, ಈ ಚೆಕ್ ಎಲ್ಲ ನೋಡ್ಬೋದು, ಎಲ್ಲ ಡಮ್ಮಿ ಚೆಕ್.
ಓಕೆ.
ಪ್ರಿಯಾಂಕಾ ಬ್ಯಾಂಕ್ ಅಂತ ಇದೆ, ಆದರ್ಶ್ ಬ್ಯಾಂಕ್ ಅಂತ ಇದೆ, ಮತ್ತೆ ಇಲ್ಲಿ ದಿವ್ಯಾ ಕಂಪನಿ ಅಂತ ಇದೆ.
ಹಾಂ. ಓಕೆ.
ಎಲ್ಲ ಅವ್ರವ್ರದ್ದು ಬ್ಯಾಂಕ್ಗಳನ್ನ ಮಾಡ್ಕೊಂಡಿದ್ದಾರೆ. ಇದೇನು ಅಂತಂದ್ರೆ ಅವ್ರಿಗೆ ರಿಯಲ್ ಲೈಫಲ್ಲಿ ಎಂಟ್ರಿ ಆದಾಗ ಅವ್ರು ಪ್ರಾಪರ್ ಆಗಿ ನಾಲೆಜ್ ಗೊತ್ತಾಗ್ಬೇಕು, ಯಾವ ತರ ಸಿಗ್ನೇಚರ್ ತಗೋಬೇಕು.
ಓಕೆ. ಹಾಂ ಹಾಂ. ಸೊ ಇವನ್ ಬ್ಯಾಕ್ ಸೈಡನ್ನು ಯಾವ ಥರ ಸಿಗ್ನೇಚರ್ ತಗೋಬೇಕು ಇಷ್ಟು ಡೀಟೇಲಿಂಗ್ ಆಗಿ ತೋರಿಸಿದ್ದಾರೆ. ಗ್ರೇಟ್ ಸರ್, ನಿಜವಾಗ್ಲೂ ಇಷ್ಟೊಂದು ಡೀಟೇಲಿಂಗ್ ತೋರ್ಸೋದು ಕಷ್ಟ ಇದೆ.
ಅಂಡ್ ಇನ್ನೊಂದೇನಂದ್ರೆ ಒಂದು ಅಡಿಷನಲ್ ಪಾಯಿಂಟ್ ಏನ್ ಆಡ್ ಆನ್ ಮಾಡೋದಾದ್ರೆ, ಇವಾಗ ಇದು ರೆಂಟ್ ಔಟ್ ತಗೊಂಡ್ರು, ಅದು ಅಗ್ರಿಮೆಂಟ್ ಹೇಗ್ ಮಾಡ್ಬೇಕು, ಅವ್ರು ಲೀಸ್ ತಗೋಬೇಕಾ ರೆಂಟ್ಗ, ಎಷ್ಟು ಅವರು ಪೇ ಮಾಡಬೇಕು, ಯಾವ ಡೇಟ್ಗೆ ಪೇ ಮಾಡಬೇಕು, ಮತ್ತೆ ಎಕ್ಸಿಟ್ ಆಗ್ಬೇಕಾದ್ರೆ ಅವ್ರ ಹತ್ರ ಹೆಂಗೆ ನಾವು ಕನ್ವಿನ್ಸ್ ಮಾಡಿ ಎಕ್ಸಿಟ್ ಆಗ್ಬೇಕು, ಇದು ಎಲ್ಲ ಲೀಗಲಿ ಕೇಳಿ ಅವ್ರಿಗೆ ಕೇಳ್ಬೇಕು ನಮ್ಮ ಸ್ಟೂಡೆಂಟ್ಗೆ.
ಎಲ್ಲ ಚೆಕ್ ಮೇಲೂ ಇದೆ. ಹೌದು. ಹಾಂ ಹಾಂ. ಹ್ಞೂ. Okay okay. Legally. Okay okay okay. Sir, ಕೊನೆಯದಾಗಿ ನಮ್ಮ ಕರ್ನಾಟಕ ಟಿವಿ ವೀಕ್ಷಕರಿಗೆ ಏನಾದರೂ ಹೇಳೋದಕ್ಕೆ ಬಯಸಿದ್ರೆ ಏನು ಹೇಳ್ತೀರಾ?
Thank you so much and thank you ಯೂನಿವರ್ಸ್ಗೆ ಅಂತ ಹೇಳ್ತೀನಿ. ಈ ಟೈಮ್ಗೆ thanks ಹೇಳ್ತೀನಿ. ಆ್ಯಂಡ್ ಕರ್ನಾಟಕ ಟಿವಿ ಎಲ್ಲ ಆಡಿಯನ್ಸ್ಗೆ thank you so much. ನಾವು ಏನು ಮಾಡ್ತಾ ಇದೀವಿ ಕೆಲಸನ ಅದನ್ನು ರೆಕಗ್ನೈಸ್ ಮಾಡಿ ನಿಮ್ಮ ಮುಖಾಂತರ, ನಿಮ್ಮ ಒಂದು ಇಂಟರ್ವ್ಯೂ ಮುಖಾಂತರ ತಿಳಿಸ್ತಾ ಇದ್ದೀರಿ. Thank you so much. ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಹೇಳಿ, ನಾವು ಕರೆಕ್ಷನ್ ಮಾಡ್ಕೊತೀವಿ. ಯಾಕೆ ಅಂದರೆ ನಾವು ಕನ್ನಡಿಗರು, ನನ್ನ ಏಜು ಕೂಡ ಚಿಕ್ಕದು, ತಪ್ಪು ಮಾಡೋದು ಸಹಜ, ನಾವು ಅದನ್ನು ಕರೆಕ್ಷನ್ ಮಾಡ್ಕೊಂಡು ಬೆಳಿತೀವಿ. ಇದು ಕನ್ನಡಿಗರ ಸಂಸ್ಥೆ, ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಬನ್ನಿ, ಈ ಒಂದು ಮಾರ್ಕೆಟ್ನ ತುಂಬ ದೊಡ್ಡ ಮಾರ್ಕೆಟ್ ಇದೆ, ಎಲ್ಲರೂ ಸೇರಿ ಗ್ರೋ ಮಾಡೋಣ ಅಂತ ಹೇಳ್ತಾ ನಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಸ್ಟೂಡೆಂಟ್ ಪರವಾಗಿ ಎಲ್ರಿಗೂ ಕೂಡ, ಆ್ಯಂಡ್ ಸ್ಪೆಷಲಿ ನಮ್ಮ ಸೀನಿಯರ್ ಇವೆಂಟ್ ಆರ್ಗನೈಸರ್ಸ್ಗೆ, ವೆನ್ಯೂ ಓನರ್ಸ್ಗಳಿಗೆ, ಎಲ್ಲ ಈವೆಂಟ್ ಫೀಲ್ಡಲ್ಲಿರೋರು ಮತ್ತು ಮಾರ್ಕೆಟಿಂಗ್ ಫೀಲ್ಡಲ್ಲಿರೋರ್ಗೆ ಎಲ್ರಿಗೂ thanks ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ. ಗ್ರೋ ಟುಗೆದರ್. ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸ್ಪೆಷಲ್ ಪ್ಲೇಸ್ನ ನಾವು ನಿಮ್ಗೆ ಇವತ್ತು ಎಕ್ಸ್ಪ್ಲೋರ್ ಮಾಡಿಕೊಟ್ಟಿದ್ದೀವಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ಸ್ಗಳನ್ನ ತೊಗೊಂಡು ಬರ್ತಾ ಇದ್ವಿ. ಆದರೆ ಈ ಡಿಫ್ರೆಂಟ್ ಆಗಿರೋ ಇನ್ಸ್ಟಿಟ್ಯೂಟ್ ನಿಮಗೂ ಇಷ್ಟ ಆಗಿರುತ್ತೆ. ಸೊ ನಿಮ್ಮಲ್ಲೇ ಗೊತ್ತಿರೋರ್ಗೆ ಯಾರಿಗಾರು ಇವೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ನ ಮಾಡಬೇಕು ಅಂತಿದ್ರೆ I hope ನೀವು ಖಂಡಿತವಾಗ್ಲೂ V.9 suggest ಮಾಡ್ತೀರಾ ಅಂತ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಎಕ್ಸ್ಪ್ಲೋರ್. ಸದಾ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.